ಶ್ರೀ ವಿರಾಟ್ ಪುರುಷ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತನೆಗಳುಳ್ಳ ಶ್ರೀ ದೇವಿ ಭಾಗವತ ಪುರಾಣದ ಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಶ್ರೀ ದೇವಿ ಭಾಗವತ ಮಹಾಪುರಾಣ ನವಸ್ಕಂದ ದ್ವಿತೀಯ ಚತ್ವಾರಿಂಶೋಧ್ಯಾಯ 42ನೇ ಅಧ್ಯಾಯ. ನಾರದರು ಹೇಳಿದನು, ಗುರುವಾದ ನಾರಾಯಣ ಮುನಿಯೇ, ಮಂಗಲಕರವಾದ ಹರಿಯ ಗುಣವರ್ಣನೆಯನ್ನು, ಆ ಪರಮಾತ್ಮನ ಸಂಬಂಧವಾದ ಜ್ಞಾನವನ್ನು ಕೇಳಬೇಕಾಗಿದ್ದನ್ನು ಹೇಳಿದೆನು. ಇನ್ನು ಲಕ್ಷ್ಮೀದೇವಿಯ ಧ್ಯಾನವನ್ನು, ಸ್ತೋತ್ರವನ್ನು ಹೇಳಬೇಕು. ಪೂರ್ವದಲ್ಲಿ ದೇವೇಂದ್ರನು ಪುಣ್ಯ ತೀರ್ಥದಲ್ಲಿ ಸ್ನಾನವನ್ನು ಒಗೆದ ಬಟ್ಟೆಗಳನ್ನು ಧರಿಸಿ ಕ್ಷೀರ ಸಮುದ್ರ ತೀರದಲ್ಲಿ ಕಲಶವನ್ನು ಸ್ಥಾಪಿಸಿ ಮೊದಲು 6 ದೇವತೆಗಳನ್ನು ಪೂಜಿಸಿದ. ಆ ಪೂಜೆಗಳನ್ನು ಮಾಡದಿದ್ದರೆ ಯಾವ ಕರ್ಮಗಳು ಅಧಿಕಾರವಿರುವುದಿಲ್ಲ. ಗಣೇಶ, ಸೂರ್ಯ, ಅಗ್ನಿ, ವಿಷ್ಣು, ಶಿವ, ದೇವಿ ಇವರೇ 6 ದೇವತೆಗಳು. ಆ ದೇವತೆಗಳನ್ನು ಇಂದ್ರನು ಹೂಗಂಧಾದಿಗಳಿಂದ ಭಕ್ತಿಯಿಂದ ಪೂಜಿಸಿದ. ಶ್ರೇಷ್ಠವಾದ ಸಂಪತ್ತಿನ ಸ್ವರೂಪಳಾದ ಮಹಾಲಕ್ಷ್ಮೀ ದೇವಿಯನ್ನು ಆ ಕಲಶದಲ್ಲಿ ಆವಾಹನ ಮಾಡಿ ಆ ದೇವೇಂದ್ರನು ಬ್ರಹ್ಮನು ತನಗೆ ಬೋಧಿಸಿದ ಮಾರ್ಗದಿಂದ ಪೂಜೆಯನ್ನು ಮಾಡಿದ. ನಾರದ ಮುನಿಯೇ, ಮುನಿಗಳು, ಬ್ರಾಹ್ಮಣರು, ಬೃಹಸ್ಪತಿಯು, ಹರಿಯು, ದೇವತೆಗಳು, ಜ್ಞಾನಾನಂದವುಳ್ಳ ಶಿವನು ಎದುರಿಗಿದ್ದು ನೋಡುತ್ತಿರಲು ದೇವೇಂದ್ರನು ಉತ್ತಮವಾದ ಪ್ರದೇಶದಲ್ಲಿ ಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡಿ ಗಂಧದ ನೀರನ್ನು ಚುಮುಕಿಸಿದ ಪಾರಿಜಾತ ಪುಷ್ಪಗಳನ್ನು ತೆಗೆದುಕೊಂಡು ಪೂಜಿಸಿದ. ಪೂರ್ವದಲ್ಲಿ ಹರಿಯು ಬ್ರಹ್ಮನಿಗೆ ಸಾಮವೇದೋಕ್ತವಾದ ಲಕ್ಷ್ಮೀದೇವಿಯ ಧ್ಯಾನವನ್ನು ಹೇಳಿಕೊಟ್ಟ. ದೇವೇಂದ್ರನು ಆ ಧ್ಯಾನದಿಂದಲೇ ದೇವಿಯನ್ನು ಧ್ಯಾನ ಮಾಡಿದ. ಅದನ್ನೇ ನಿನಗೆ ಹೇಳುವೆನು ಕೇಳು. 1000 ಎಸಳುಗಳುಳ್ಳ ಕಮಲದ ನಡುವೆ ಇರುವ ಕರ್ಣಕೆಯಲ್ಲಿ ವಾಸ ಮಾಡುವ ಶರದೃತುವಿನ ಪೂರ್ಣಿಮೆಯ ಕೋಟಿಚಂದ್ರನ ಕಾಂತಿಯನ್ನು ಅಪಹರಿಸುವ ಶ್ರೇಷ್ಠವಾದ ಕಾಂತಿಯುಳ್ಳ ತನ್ನ ತೇಜಸ್ಸಿನಿಂದ ಪ್ರಕಾಶಿಸುತ್ತಾ ದರ್ಶನ ಮಾಡುವವರಿಗೆ ಸುಖವನ್ನುಂಟು ಮಾಡುವ ಪುಟಬಿಟ್ಟ ಚಿನ್ನಕ್ಕೆ ಸಮಾನವಾದ ದೇಹಕಾಂತಿಯುಳ್ಳ ಸುಂದರವಾದ ಆಕಾರವನ್ನು ಧರಿಸಿದ ರತ್ನದ ಆಭರಣಗಳನ್ನು ಧರಿಸಿ ಪೀತಾಂಬರವನ್ನುಟ್ಟು ನಗುಮುಖದಿಂದ ಕೂಡಿ ಶಾಶ್ವತವಾದ ಯೌವನದಿಂದ ಕೂಡಿ ಸಮಸ್ತ ಸಂಪತ್ತುಗಳನ್ನು ಕೊಡುವ ಮಂಗಲಕರಳಾದ ಮಹಾಲಕ್ಷ್ಮೀ ದೇವಿಯನ್ನು ಧ್ಯಾನ ಮಾಡುತ್ತೇನೆ. ಅನೇಕ ಸದ್ಗುಣಗಳಿಂದ ಕೂಡಿದ ದೇವಿಯನ್ನು ಆ ಧ್ಯಾನ ಮಂತ್ರದಿಂದ ಧ್ಯಾನ ಮಾಡಿ ಬ್ರಹ್ಮನ ಮಾತಿನಿಂದ ಬೇರೆ ಬೇರೆಯಾದ ಮಂತ್ರಪೂರ್ವಕವಾದ ವಿಧಿಯಿಂದ ಭಕ್ತಿಯಿಂದ ಕೂಡಿ 16 ಬಗೆಯ ಉಪಚಾರಗಳಿಂದ ಪೂಜಿಸಿ ಶ್ರೇಷ್ಠವಾದ ಅತ್ಯುತ್ತಮವಾದ ಬಗೆ ಬಗೆಯ ವಸ್ತುಗಳನ್ನು ಇಂದ್ರನು ಸಮರ್ಪಿಸಿದ. ಹೇಗೆಂದರೆ, ಬಹಳ ಬೆಲೆಯುಳ್ಳ ಶ್ರೇಷ್ಠವಾದ ರತ್ನಗಳಿಂದ ವಿಶ್ವಕರ್ಮನು ಮಾಡಿದ ವಿಚಿತ್ರವಾದ ಪೀಠವನ್ನು ಮಹಾಲಕ್ಷ್ಮೀ ದೇವಿಯೇ ನೀನು ಸ್ವೀಕರಿಸು ಎಂದು ಆಸನ ಮಂತ್ರ. ಇದು ಶುದ್ಧವಾದ ಗಂಗೆಯ ನೀರು, ಎಲ್ಲರಿಗೂ ಪೂಜ್ಯವಾದದ್ದು, ಪಾಪವೆಂಬ ಕಟ್ಟಿಗೆಗೆ ಬೆಂಕಿಯಂತಿರುವುದು, ಕಮಲವೇ ಮನೆಯಾಗಿ ಉಳ್ಳ ಲಕ್ಷ್ಮೀದೇವಿಯೇ ಇದನ್ನು ಸ್ವೀಕರಿಸು, ಇದು ಪಾದ್ಯ ಮಂತ್ರ. ಹೂ, ಗಂಧ, ಗರಿಕೆ ಮೊದಲಾದವುಗಳಿಂದ ಕೂಡಿದ ಗಂಗೆಯು ನೀರು ಶಂಖದ ಮಧ್ಯದಲ್ಲಿರುವುದು, ಇದನ್ನು ಅರ್ಘ್ಯವಾಗಿ ಸ್ವೀಕರಿಸು, ಇದು ಅರ್ಘ್ಯ ಮಂತ್ರ. ಶರೀರ ಸೌಂದರ್ಯಕ್ಕೆ ಕಾರಣವಾದ ಸುವಾಸನೆಯಾದ ಹೂವಿನ ತೈಲವನ್ನು, ಸುವಾಸನೆಯಾದ ನೆಲ್ಲಿಯ ಕಾಯಚೂರ್ಣವನ್ನು ಸ್ವೀಕರಿಸು. ಇದು ಸ್ನಾನೀಯ ಮಂತ್ರ. ಹತ್ತಿಯಿಂದಲೂ ರೇಷ್ಮೆಯಿಂದಲೂ ಮಾಡಿದ ರತ್ನಗಳನ್ನು, ಚಿನ್ನವನ್ನು ಸೇರಿಸಿದ ಶರೀರದ ಅಲಂಕಾರವನ್ನು ಹೆಚ್ಚಿಸುವ ವಸ್ತ್ರವನ್ನು ಸ್ವೀಕರಿಸು. ಇದು ವಸ್ತ್ರದ ಸಮರ್ಪಣೆಯ ಮಂತ್ರ. ಸಕಲ ಸೌಂದರ್ಯಕ್ಕೂ ಕಾರಣವಾದ, ಧರಿಸಿದೊಡನೆ ಕಾಂತಿಯನ್ನುಂಟು ಮಾಡುವ, ಸಂಪತ್ತಿಗೆ ಕಾರಣವಾದ ರತ್ನಾಭರಣವನ್ನು ಸ್ವೀಕರಿಸು. ಇದು ಆಭರಣ ಸಮರ್ಪಣೆಯ ಮಂತ್ರ. ಮರದ ರಸದಲ್ಲಿ ಸುಗಂಧ ದ್ರವ್ಯವನ್ನು ಸೇರಿಸಿ ಮಾಡಿದ ಪರಿಶುದ್ಧವಾದ ಧೂಪವನ್ನು ಶ್ರೀಕೃಷ್ಣನ ಪ್ರೀತಿಪಾತ್ರಳಾದ ನೀನು ಸ್ವೀಕರಿಸು. ಇದು ಧೂಪ ಸಮರ್ಪಣೆ ಮಂತ್ರ. ಲಕ್ಷ್ಮೀದೇವಿಯೇ, ಸುಗಂಧದಿಂದ ಕೂಡಿದ ಸುಖಕರವಾದ ಶ್ರೀಗಂಧವನ್ನು ಸ್ವೀಕರಿಸು. ಇದು ಗಂಧ ಸಮರ್ಪಣೆಯ ಮಂತ್ರ. ಸೂರ್ಯ ಸ್ವರೂಪವಾದ ಪರಿಶುದ್ಧವಾದ ಕತ್ತಲೆಯನ್ನು ನಾಶ ಮಾಡುವ ಸುಖಕರವಾದ ದೀಪವನ್ನು ಸ್ವೀಕರಿಸು. ಇದು ದೀಪ ಸಮರ್ಪಣೆಯ ಮಂತ್ರ. ನಾನಾ ವಿಧವಾದ ಭಕ್ಷ್ಯರೂಪವಾದ ಬಗೆ ಬಗೆಯ ಉತ್ತಮ ರಸಗಳಿಂದ ಕೂಡಿದ ವಿಶೇಷ ರುಚಿಯಾದ ನೈವೇದ್ಯವನ್ನು ಸ್ವೀಕರಿಸು. ಇದು ನಿವೇದನ ಮಂತ್ರ. ದೇವಿಗೆ ಇಷ್ಟವಾದ ಬಗೆ ಬಗೆಯ ನಿವೇದಗಳನ್ನು ಮುಂದಿನ ಶ್ಲೋಕಗಳಲ್ಲಿ ವಿವರಿಸಿದೆ. ಅವು ಕೂಡ ನೈವೇದ್ಯ ಸಮರ್ಪಣೆಯ ಕಾಲದಲ್ಲಿ ಉಪಯೋಗಿಸುವ ಮಂತ್ರಗಳೇ. ಪ್ರಾಣರಕ್ಷಣೆಗೆ ಕಾರಣವಾದ ತೃಪ್ತಿಯನ್ನು ಬಲವನ್ನು ಕೊಡುವ ಬ್ರಹ್ಮಸ್ವರೂಪವಾದ ಅನ್ನವನ್ನು, ಅಕ್ಕಿಯ ಅನ್ನ, ಸಕ್ಕರೆ, ತುಪ್ಪ ಇವುಗಳಿಂದ ಮಾಡಿದ ಪರಮಾನ್ನವನ್ನು, ಸಕ್ಕರೆ ತುಪ್ಪ ಇವುಗಳಿಂದ ಮಾಡಿದ ಪಕ್ವಾನ್ನವನ್ನು, ಸ್ವಸ್ತಿಕ ಬಗೆ ಬಗೆಯ ಪಕ್ವಾನ್ನ, ಹಣ್ಣುಗಳು, ಹಾಲು ಇವುಗಳಿಂದ ಕೂಡಿದ ರುಚಿಕರವಾದ ಅಮೃತದಂತಿರುವ ಅನ್ನವನ್ನು, ಕಬ್ಬಿನ ರಸದಿಂದ ಮಾಡಿದ ರುಚಿಯಾದ ಬೆಲ್ಲವನ್ನು, ಅಕ್ಕಿ ಗೋಧಿ ಮುಂತಾದವುಗಳ ಹಿಟ್ಟಿನಿಂದ ಬೆಲ್ಲ ಮತ್ತು ತುಪ್ಪದಿಂದ ಮಾಡಿದ ಮಿಷ್ಟಾನ್ನ ಲಡ್ಡುಕಗಳನ್ನು, ಹೆಸರು ಗೋಧಿ ಮುಂತಾದ ಸಸ್ಯಗಳ ಹಿಟ್ಟಿನಿಂದ ಮಾಡಿದ ಬಗೆ ಬಗೆಯ ಪಕ್ವಾನ್ನಗಳಿಂದ ಕೂಡಿದ ನಾನು ಭಕ್ತಿಯಿಂದ ಸಮರ್ಪಿಸುವ ನೈವೇದ್ಯವನ್ನು ಸ್ವೀಕರಿಸಬೇಕು. ಇವೆಲ್ಲವೂ ದೇವಿಗಿಷ್ಟವಾದ ನೈವೇದ್ಯಗಳನ್ನು ಸಮರ್ಪಿಸುವುದರಲ್ಲಿ ಉಪಯೋಗಿಸಬೇಕಾದ ಮಂತ್ರಗಳೆಂದು ತಾತ್ಪರ್ಯವುಳ್ಳವು. ತಂಗಾಳಿಯನ್ನು ಕೊಟ್ಟು ಸೆಕೆಯನ್ನು ಪರಿಹರಿಸಿ ದೇಹಕ್ಕೆ ಉತ್ತಮವಾದ ಸುಖವನ್ನುಂಟು ಮಾಡುವ ಬೀಸಣಿಗೆಯನ್ನು, ಬಿಳಿಯ ಚಾಮರವನ್ನು ಮಹಾಲಕ್ಷ್ಮಿ ಸ್ವರೂಪಳಾದ ದೇವಿಯೇ ಸ್ವೀಕರಿಸು. ಇದು ಬೀಸಣಿಗೆ, ಚಾಮರ ಇವುಗಳಿಂದ ಉಪಚಾರ ಸೇವೆಗಳನ್ನು ಸಮರ್ಪಿಸುವ ಮಂತ್ರವಾಗಿದೆ. ಓ ದೇವಿಯೇ, ಶ್ರೇಷ್ಠವಾದ ಮತ್ತು ಮನೋಹರವಾದ ಪಚ್ಚಕರ್ಪೂರ, ಏಲಕ್ಕಿ ಮುಂತಾದ ಪರಿಮಳ ದ್ರವ್ಯಗಳಿಂದ ಕೂಡಿ ಸುಗಂಧಕರವಾದ ನಾಲಿಗೆಯ ಜಾಡ್ಯವನ್ನು ನಾಶ ಮಾಡುವ ತಾಂಬೂಲವನ್ನು ಸ್ವೀಕರಿಸು. ಇದು ತಾಂಬೂಲ ಸಮರ್ಪಣೆಯ ಮಂತ್ರ. ಸುವಾಸನೆಯಾಗಿ ಕಣ್ಣಿಗೆ ಬಾಯಾರಿಕೆಯನ್ನು, ತಣ್ಣಗೆ ಬಾಯಾರಿಕೆಯನ್ನು ನಾಶ ಮಾಡುವುದಕ್ಕೆ ಕಾರಣಗಳಾದ ಪ್ರಪಂಚಕ್ಕೆ ಪ್ರಾಣರೂಪವಾದ ನೀರನ್ನು ದೇವಿಯೇ ಸ್ವೀಕರಿಸು. ಶರೀರ ಸೌಂದರ್ಯಕ್ಕೆ ಅದು ಕಾರಣವಾದ ಕಾಂತಿಯನ್ನು ಹೆಚ್ಚಿಸುವ ಹತ್ತಿಯಿಂದಲೂ ರೇಷ್ಮೆಯಿಂದಲೂ ಮಾಡಿದ ವಸ್ತ್ರವನ್ನು ಸ್ವೀಕರಿಸು. ದೇವಿಯೇ, ರತ್ನ ಮತ್ತು ಚಿನ್ನದಿಂದ ಮಾಡಿದ ಶರೀರ ಕಾಂತಿಯನ್ನು ಹೆಚ್ಚಿಸುವ ಮತ್ತು ಸಂಪತ್ತಿಗೆ ಕಾರಣವಾದ ಆಭರಣಗಳನ್ನು ಸ್ವೀಕರಿಸು. ಬಗೆ ಬಗೆಯ ಋತುಗಳಲ್ಲಿ ಹುಟ್ಟಿದ ವಿಶೇಷವಾಗಿ ಪ್ರಕಾಶವುಳ್ಳ ದೇವೇಂದ್ರನಿಗೂ ಇಷ್ಟವಾದ ಪರಿಶುದ್ಧವಾದ ಹೂವಿನ ಹಾರವನ್ನು ಸ್ವೀಕರಿಸು. ಪರಿಶುದ್ಧದಾಗಿ ಇತರ ವಸ್ತುಗಳನ್ನು ಶುದ್ಧಿ ಮಾಡುವ ಸಮಸ್ತ ಮಂಗಳಗಳಿಗೂ ಕಾರಣವಾದ ಸುಗಂಧ ವಸ್ತುಗಳಿಂದ ಮನೋಹರವಾದ ಈ ಗಂಧವನ್ನು ದೇವಿಯೇ ಸ್ವೀಕರಿಸು. ಕೃಷ್ಣನ ಪತ್ನಿಯಾದ ಮಹಾಲಕ್ಷ್ಮಿಯೇ, ಯಾವಾಗಲೂ ಪರಿಶುದ್ಧವಾಗಿ ಇತರ ವಸ್ತುಗಳನ್ನು ಶುದ್ಧ ಮಾಡುವ ಪುಣ್ಯಕರವಾದ ತೀರ್ಥದ ಈ ನೀರನ್ನು ಆಚಮನಕ್ಕಾಗಿ ಸ್ವೀಕರಿಸು. ದೇವಿಯೇ, ಶ್ರೇಷ್ಠವಾದ ರತ್ನಗಳಿಂದ ಅಲಂಕರಿಸಿದ ಹೂ ಮತ್ತು ಗಂಧಗಳಿಂದ ಸುವಾಸನೆಯಾಗಿ ಮಾಡಿದ ವಸ್ತ್ರಾಭರಣಗಳ ಅಲಂಕಾರದಿಂದ ಕೂಡಿದ ಉತ್ತಮವಾದ ಹಾಸಿಗೆಯನ್ನು ಸ್ವೀಕರಿಸು. ಮಹಾಲಕ್ಷ್ಮೀ ದೇವಿಯೇ, ದೇವತೆಗಳು ಅಲಂಕರಿಸುವುದಕ್ಕೂ ಅನುಭವಿಸುವುದಕ್ಕೂ ಯಾವ ಯಾವ ಪದಾರ್ಥಗಳು ಭೂಮಿಯಲ್ಲಿ ದೊರೆಯುವುದೋ ಕಷ್ಟವೋ ಅಂತಹ ಪದಾರ್ಥಗಳನ್ನೆಲ್ಲ ಮನಸ್ಸಿನಲ್ಲಿ ಕಲ್ಪಿಸುವುದನ್ನೆಲ್ಲವನ್ನ ನೀನು ಸ್ವೀಕರಿಸು. ದೇವಶ್ರೇಷ್ಠವಾದ ದೇವೇಂದ್ರನು ಮೇಲೆ ಹೇಳಿದ ಕಲ್ಪೋಕ್ತವಾದ ಮೂಲ ಮಂತ್ರಗಳಿಂದ ಪೂಜಾದ್ರವ್ಯಗಳನ್ನು ಸಮರ್ಪಿಸಿ ಭಕ್ತಿಯಿಂದ ಮಹಾಲಕ್ಷ್ಮಿಯ ಮೂಲಮಂತ್ರವನ್ನು 10 ಲಕ್ಷ ಜಪವನ್ನು ಮಾಡಿದ. ಇದರಿಂದ ಅವನಿಗೆ ಮಂತ್ರಸಿದ್ಧಿಯುಂಟಾಯಿತು. ಕಲ್ಪವೃಕ್ಷಂತೆ ಇಷ್ಟಾರ್ಥಗಳನ್ನು ಕೊಡುವ ಲಕ್ಷ್ಮೀದೇವಿಯ ಮಂತ್ರವನ್ನು ಬ್ರಹ್ಮನು ದೇವೇಂದ್ರನಿಗೆ ಉಪದೇಶಿಸಿದ. ಶ್ರೀ ಬೀಜ, ಭುವನೇಶ್ವರಿ ಬೀಜ, ಕಾಮಬೀಜ, ವಾಣಿ ಬೀಜಗಳಿಂದ ಕೂಡಿದ ಕಮಲವಾಸಿನಿ ಶಬ್ದದ ಚತುರ್ಥಿ ವಿಭಕ್ತ್ಯಂತವಾದ ಶಬ್ದದೊಡನೆ ಸ್ವಾಹ ಶಬ್ದವನ್ನು ಸೇರಿಸಿ 12 ಅಕ್ಷರದ ಮಂತ್ರ ವೇದೋಕ್ತವಾದ ಮಂತ್ರಶ್ರೇಷ್ಠವಾಗಿ ಪ್ರಸಿದ್ಧವಾಗಿರುವುದು. ಈ ಮಂತ್ರದಿಂದ ಕುಬೇರನು ಶ್ರೇಷ್ಠವಾದ ಸಂಪತ್ತನ್ನು ಪಡೆದ. ಚಕ್ರವರ್ತಿಯಾದ ದಕ್ಷಸಾವರ್ಣಿ ಎಂಬ ಮನು, ಮಂಗಲವೆಂಬ ರಾಜನು ಸಪ್ತದ್ವೀಪಗಳ ರಾಜನಾದ. ನಾರದನೇ, ಪ್ರಿಯವ್ರತ, ಉತ್ಥಾನಪಾದ, ಕೇದಾರ ಎಂಬ ರಾಜರು ಸಹ ಈ ಮಂತ್ರಸಿದ್ಧಿಯನ್ನು ಪಡೆದರು. ಮಂತ್ರಸಿದ್ಧಿಯಾಗಲು ಮಹಾಲಕ್ಷ್ಮೀ ದೇವಿಯು ಸಾರವಾದ ರತ್ನಗಳಿಂದ ಮಾಡಿದ ವಿಮಾನದಲ್ಲಿ ಕುಳಿತು ವರವನ್ನು ಕೊಡುವಳಾಗಿ ಸಪ್ತದ್ವೀಪಗಳಿಂದ ಕೂಡಿದ ಭೂಮಿಯನ್ನು ತನ್ನ ಕಾಂತಿಯಿಂದ ಮುಚ್ಚುತ್ತಾ ಬಿಳಿಯ ಸಂಪಿಗೆ ಹೂವಿನಂತೆ ಮೈಬಣ್ಣವುಳ್ಳವಳಾಗಿ ರತ್ನಾಭರಣಗಳನ್ನು ಉಟ್ಟು ಮುಗುಳು ನಗೆಯಿಂದ ಪ್ರಸನ್ನವಾದ ಮುಖವುಳ್ಳವನಾಗಿ ಭಕ್ತನಿಗೆ ಅನುಗ್ರಹ ಮಾಡುವುದರಲ್ಲಿ ಆಸಕ್ತಳಾಗಿ ಕೋಟಿಚಂದ್ರರಿಗೆ ಸಮಾನವಾದ ಕಾಂತಿಯಿಂದ ಕೂಡಿದ ರತ್ನದ ಹಾರವನ್ನು ಧರಿಸಿ ದೇವೇಂದ್ರನಿಗೆ ದರ್ಶನವನ್ನು ಕೊಟ್ಟಳು. ದೇವೇಂದ್ರನು ಲೋಕಕ್ಕೆ ತಾಯಿಯಾದ ಶಾಂತಳಾದ ಆ ದೇವಿಯನ್ನು ನೋಡಿ ಮೈಯಲ್ಲಿ ರೋಮಾಂಚನವಾಗಿ ಕಣ್ಣಿನಲ್ಲಿ ನೀರು ತುಂಬಿರಲು ಕೈಜೋಡಿಸಿಕೊಂಡು ಬ್ರಹ್ಮನು ತನಗೆ ಹೇಳಿಕೊಟ್ಟ ಸಮಸ್ತ ಇಷ್ಟಾರ್ಥಗಳನ್ನು ಕೊಡುವ ವೇದೋಕ್ತವಾದ ಶ್ರೇಷ್ಠವಾದ ಸ್ತೋತ್ರದಿಂದ ದೇವಿಯನ್ನು ಸ್ತೋತ್ರ ಮಾಡಿದ. ಕಮಲದಲ್ಲಿ ವಾಸ ಮಾಡುವ ನಾರಾಯಣನ ಪ್ರಿಯಪತ್ನಿಯಾದ ಕೃಷ್ಣನಿಗೆ ಪ್ರೀತಿಪಾತ್ರಳಾದ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡುವೆನು. ಕಮಲದ ಎಸಳದಂತೆ ಕಣ್ಗುಳ್ಳ, ಕಮಲದಂತೆ ಸುಂದರವಾದ ಮುಖವುಳ್ಳ, ಕಮಲವೇ ಪೀಠವಾಗುಳ್ಳ ಪದ್ಮಿನಿ ಎಂಬ ಉತ್ತಮದ ಸ್ತ್ರೀ ಜಾತಿಗೆ ಸೇರಿದೆ ವಿಷ್ಣುಶಕ್ತಿ ಸ್ವರೂಪಳಾದ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡುವೆನು. ಸಮಸ್ತ ಸಂಪತ್ತಿನ ಸ್ವರೂಪಳು, ಸಮಸ್ತರಿಗೆ ಪೂಜ್ಯಳು, ಹರಿಭಕ್ತಿಯನ್ನು ಕೊಡತಕ್ಕವಳು, ಸಂತೋಷವನ್ನು ಕೊಡತಕ್ಕವಳು ಆದ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡುವೆನು. ಕೃಷ್ಣನ ಎದೆಯಲ್ಲಿ ವಾಸವಾಗಿರುವ ಕೃಷ್ಣನಿಗೂ ಅಧಿಪತಿಯಾದ ಚಂದ್ರನ ಕಾಂತಿ ಸ್ವರೂಪಳು, ರತ್ನದ ಕಮಲದಲ್ಲಿರುವ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡುವೆನು. ಸಂಪತ್ತಿಗೆ ಆಶ್ರಯಳು, ಅಭಿಮಾನಿ ದೇವತೆಯೂ ಆದ ಅಭಿವೃದ್ಧಿ ಸ್ವರೂಪಳು, ಅಭಿವೃದ್ಧಿಯುಂಟು ಮಾಡತಕ್ಕವಳೂ ಆದ ಮಹಾಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡುವೆನು. ನೀನು ವೈಕುಂಠ ಲೋಕದಲ್ಲಿ ಮಹಾಲಕ್ಷ್ಮಿ ಯಾಗಿರುವೆ, ಕ್ಷೀರಸಮುದ್ರದಲ್ಲಿ ಲಕ್ಷ್ಮಿಯಾಗಿರುವೆ, ಇಂದ್ರನ ಮನೆಯಲ್ಲಿ ಸ್ವರ್ಗ ಲಕ್ಷ್ಮಿಯಾಗಿಯೂ ರಾಜನ ಮನೆಯಲ್ಲಿ ರಾಜಲಕ್ಷ್ಮಿಯಾಗಿಯೂ ಇರುವೆ. ಗೃಹಸ್ಥರಿಗೆ ಗೃಹಲಕ್ಷ್ಮಿಯಾಗಿಯೂ ಆಶ್ರಮ ಧರ್ಮ ಸ್ವರೂಪಳು, ಮನೆಯಲ್ಲಿ ಗೃಹದೇವತೆಯಾಗಿಯೂ ಕ್ಷೀರಸಮುದ್ರದಲ್ಲಿ ಹುಟ್ಟಿ ಕಾಮಧೇನುವಾಗಿಯೂ ಯಜ್ಞ ಸ್ವರೂಪನಾದ ವಿಷ್ಣುವಿನ ಪತ್ನಿಯಾದ ದಕ್ಷಿಣಾರೂಪಳಾಗಿಯೂ ಇರುವೆ. ನೀನು ದೇವತೆಗಳ ತಾಯಿಯಾದ ಅದಿತಿಯಾಗಿಯೂ ಕಮಲದಲ್ಲಿ ವಾಸ ಮಾಡಿ ಕಮಲ ಎಂಬ ಹೆಸರನ್ನು ಹೊಂದಿಯೂ ದೇವತೆಗಳಿಗೆ ಹವಿಸ್ಸನ್ನು ಕೊಡುವ ಸಂದರ್ಭದಲ್ಲಿ ಸ್ವಾಹಾದೇವಿ ಎಂದು, ಮಿತ್ರಗಳಿಗೆ ಹವ್ಯವೆಂಬ ಅನ್ನ ಮುಂತಾದವನ್ನು ಕೊಡುವ ಸಂದರ್ಭದಲ್ಲಿ ಸ್ವಧಾದೇವಿ ಎಂದು ಪ್ರಸಿದ್ಧ ಹೊಂದಿರುವೆ. ನೀನು ವಿಷ್ಣು ಸ್ವರೂಪಳು, ಸಮಸ್ತರಿಗೂ ಆಧಾರವಾದ ಭೂಮಿಯು ಸ್ವರೂಪಳು ನೀನೇ. ಶುದ್ಧವಾದ ಸತ್ವಗುಣ ಸ್ವರೂಪನಾಗಿ ನಾರಾಯಣನಲ್ಲಿ ಆಸಕ್ತಳಾಗಿರುವಳು ನೀನೇ. ನೀನು ಕೋಪ, ಹಿಂಸೆ ಇವುಗಳಿಲ್ಲದವಳು, ವರವನ್ನು ಕೊಡತಕ್ಕವಳು, ಸರಸ್ವತಿಯ ಸ್ವರೂಪಳು, ಮಂಗಲರೂಪಳು, ಪರಮ ಪುರುಷಾರ್ಥವಾದ ಉತ್ತಮ ಫಲವನ್ನು ಕೊಡತಕ್ಕವಳು, ಶ್ರೇಷ್ಠಳಾದವಳು. ಓ ಮಹಾಲಕ್ಷ್ಮಿಯೇ, ನೀನು ವಿಷ್ಣು ಭಕ್ತಿಯನ್ನು ಕೊಡತಕ್ಕವಳು. ಲಕ್ಷ್ಮಿಯು ಇಲ್ಲದಿದ್ದರೆ ಸಮಸ್ತ ಜಗತ್ತು ಬೂದಿಯಂತೆ ಸಾರವಿಲ್ಲದಾಗುವುದು. ಪ್ರಪಂಚವು ಜೀವಿಸಿದ್ದರೂ ಶಕ್ತಿ ಕಾಂತಿಗಳಿಲ್ಲದೆ ಸತ್ತಂತಾಗುವುದು. ಓ ಲಕ್ಷ್ಮೀದೇವಿಯೇ, ನೀನು ಸಮಸ್ತರಿಗೂ ತಾಯಿಯಾಗಿಯೂ ಶ್ರೇಷ್ಠವಾದ ಬಂಧುಗಳಾಗಿಯೂ ಇರುವೆ. ಧರ್ಮಾರ್ಥ ಕಾಮಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳಿಗೂ ನೀನೇ ಕಾರಣಳಾಗಿರುವೆ. ಹಾಲು ಕುಡಿಯುವ ಮಕ್ಕಳಿಗೆ ಬಾಲ್ಯದಲ್ಲಿ ಹೇಗೆ ತಾಯಿಯು ರಕ್ಷಕಳೋ ಹಾಗೆ ನೀನು ಯಾವಾಗಲೂ ಸಮಸ್ತರಿಗೂ ಸಮಸ್ತ ಸಂದರ್ಭಗಳಲ್ಲಿಯೂ ತಾಯಿಯಂತೆ ರಕ್ಷಕರಾಗಿರುವೆ. ತಾಯಿಲ್ಲದ ಶಿಶುವು ದೈವಯೋಗದಿಂದ ಜೀವಿಸಬಹುದು. ನೀನಿಲ್ಲದಿದ್ದರೆ ಯಾವ ಮನುಷ್ಯನೂ ಜೀವಿಸಲಾರದು ಎಂಬ ವಿಷಯವು ನಿಜವಾದುದು. ಓ ತಾಯಿಯೇ, ಪ್ರಸನ್ನ ಸ್ವರೂಪಳು ನೀನು ನನಗೂ ಪ್ರಸನ್ನಳಾಗು. ಅನಾದಿಯಾದ ಮೂಲ ಪ್ರಕೃತಿ ಸ್ವರೂಪಳೇ, ಶತ್ರುಗಳು ತೆಗೆದುಕೊಂಡಿರುವ ನನ್ನ ಈ ದೇಶವನ್ನು ನನಗೆ ಕೊಡು. ಮಹಾಲಕ್ಷ್ಮಿಯೇ, ಎಲ್ಲಿಯವರೆಗೆ ನೀನು ನನ್ನನ್ನು ಬಿಟ್ಟಿರುವೆಯೋ ಅಲ್ಲಿಯವರೆಗೂ ನಾನು ನಂಟರಿಲ್ಲದವನಾಗಿ, ಭಿಕ್ಷುಕನಾಗಿ, ಸರ್ವಸಂಪತ್ತು ಇಲ್ಲದವನಾಗಿರುವೆನು. ನನಗೆ ಜ್ಞಾನವನ್ನು, ಧರ್ಮವನ್ನು, ಸಕಲ ಸಂಪತ್ತನ್ನು, ಮಹಿಮೆಯನ್ನು, ಆಜ್ಞಾಶಕ್ತಿಯನ್ನು, ಸಮಸ್ತ ಅಧಿಕಾರವನ್ನು, ಯುದ್ಧದಲ್ಲಿ ಜಯವನ್ನು, ಪರಾಕ್ರಮವನ್ನು, ಶ್ರೇಷ್ಠವಾದ ಈಶ್ವರತ್ವವನ್ನು ಕೊಡು. ಹೀಗೆಂದು ಹೇಳಿ ದೇವೇಂದ್ರನು ಸಮಸ್ತ ದೇವತೆಗಳೊಡನೆ ಕಣ್ಣಿನಲ್ಲಿ ನೀರನ್ನು ಸುರಿಸುತ್ತಾ ಮತ್ತೆ ಮತ್ತೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಬ್ರಹ್ಮನು, ಶಿವನು, ಆದಿಶೇಷನು, ಧರ್ಮದೇವನು, ವಿಷ್ಣುವು ಸಮಸ್ತರು ದೇವತೆಗಳಿಗೋಸ್ಕರವಾಗಿ ಮತ್ತೆ ಮತ್ತೆ ಲಕ್ಷ್ಮೀದೇವಿಯನ್ನು ಪ್ರಾರ್ಥನೆ ಮಾಡಿದರು. ಲಕ್ಷ್ಮೀದೇವಿಯು ದೇವತೆಗಳಿಗೆ ವರವನ್ನು ಕೊಟ್ಟು ಸಂತೋಷದಿಂದ ಆ ದೇವತೆಗಳ ಸಭೆಯಲ್ಲಿ ಮನೋಹರವಾದ ಮಾಲೆಯನ್ನು ವಿಷ್ಣುವಿಗೆ ಕೊಟ್ಟಳು. ನಾರದನೇ, ದೇವತೆಗಳು ಸಂತೋಷದಿಂದ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ದೇವಿಯು ಸಂತೋಷದಿಂದ ಕ್ಷೀರಸಮುದ್ರದಲ್ಲಿ ಮಲಗಿರುವ ವಿಷ್ಣುವಿನ ವಕ್ಷಸ್ಥಳಕ್ಕೆ ಹೋದಳು. ನಾರದನೇ, ಬ್ರಹ್ಮನು, ಶಿವನು ದೇವತೆಗಳಿಗೆ ಪ್ರೀತಿಯಾದ ಶುಭವಾದ ಆಶೀರ್ವಾದವನ್ನು ಮಾಡಿ ತಮ್ಮ ಮನೆಯಾದ ಸತ್ಯಲೋಕಕ್ಕೆ, ಕೈಲಾಸಕ್ಕೂ ಹೋದರು. ಪುಣ್ಯಕರವಾದ ಈ ಮಹಾಲಕ್ಷ್ಮಿ ಸ್ತೋತ್ರವನ್ನು ಮೂರು ಸಂಧ್ಯಾಕಾಲಗಳಲ್ಲಿಯೂ ಯಾರು ಹೇಳುವರೋ ಅವನು ಕುಬೇರನ ಸಮಾನರಾಗಿ ರಾಜಾಧಿರಾಜರಾಗುವರು. ಈ ಸ್ತೋತ್ರವನ್ನು 5 ಲಕ್ಷ ಜಪವನ್ನು ಮಾಡಿದರೆ ಸಿದ್ಧಿಯಾಗುವುದು. ಸಿದ್ಧಿಯಾದ ಸ್ತೋತ್ರವನ್ನು ಒಂದು ತಿಂಗಳವರೆಗೆ ಹೇಳಿದರೆ ಅವನು ಮಹಾಸುಖಿಯಾದ ರಾಜನಾಗುವನು. ಈ ವಿಷಯದಲ್ಲಿ ಸಂದೇಹವಿಲ್ಲ. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ 9ನೇ ಸ್ಕಂದದಲ್ಲಿ 42ನೇ ಅಧ್ಯಾಯ ಮುಗಿಯಿತು.